ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ರೈತರ ಪ್ರತಿಭಟನೆ. ಹಸಿರು ಶಾಲು ಹಾಕಿಕೊಂಡಿರುವ ಶಾಸಕರೇ, ರೈತರ ಕಡೆ ನೋಡಿ ಸ್ವಲ್ಪ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಈರುಳ್ಳಿ ಬೆಳೆ ಇಳಿಕೆಯಾಗಿದ್ದು ಖರೀದಿ ಕೇಂದ್ರಗಳನ್ನು ತೆರೆಯಬೇಕು, ಕ್ವಿಂಟಲ್ಗೆ 5,000 ರೂಪಾಯಿ ಬೆಂಬಲ ಬೆಲೆ ಘೋಷಿಸಬೇಕು ಎಂದು ಆಗ್ರಹಿಸಿ ರೈತರು ಶನಿವಾರ ಅಮರಗೋಳದ ಎಪಿಎಂಸಿ ಕಚೇರಿ ಎದುರು ಈರುಳ್ಳಿ ಸುರಿದು ಪ್ರತಿಭಟನೆ ನಡೆಸಿದರು. ನಂತರ ಎಪಿಎಂಸಿ ಸಹಾಯಕ ಕಾರ್ಯದರ್ಶಿ ಮಂಜುನಾಥ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಅಮರಗೋಳ, ಬ್ಯಾಹಟ್ಟಿ, ಉನ್ಕಲ್, ಹೆಬಸೂರ್, ಬೈರಿಕೊಪ್ಪ, ಕುಸ್ಕಲ್ ಸೇರಿದಂತೆ ಹುಬ್ಬಳ್ಳಿ ಸುತ್ತಮುತ್ತಲಿನ ಗ್ರಾಮಗಳ ರೈತರು ಟ್ರ್ಯಾಕ್ಟರ್ ಹಾಗೂ ಬೈಕ್ಗಳ ಮೂಲಕ ಬಂದು ಕಚೇರಿ ಎದುರು ಈರುಳ್ಳಿ ಸುರಿದು ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ರೈತ ಮುಖಂಡ ಶಿವಾನಂದ್ ಬಿ ಕರಿಗಾರ್ ಅವರು ಮಾತನಾಡಿ, ನಿರಂತರ ಮಳೆಯಿಂದಾಗಿ ಕಟಾವಿಗೆ ಬಂದಿದ್ದ ಈರುಳ್ಳಿ ಬೆಳೆ ಹಾನಿಯಾಗಿದೆ. ಅಲ್ಪ ಸ್ವಲ್ಪ ಉಳಿದ ಈರುಳ್ಳಿಯನ್ನ ರೈತರು ಮಾರುಕಟ್ಟೆಗೆ ತಂದ್ರೆ ಬಿತ್ತನೆಗೆ ಮಾಡಿದ ಖರ್ಚು ಸಹ ಸಿಗುತ್ತಿಲ್ಲ. ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಈರುಳ್ಳಿ ಬೆಳೆ ಕುಸಿದಿದ್ದರೂ ಸರ್ಕಾರ ರೈತರ ಸಂಕಷ್ಟಕ್ಕೆ ಧಾವಿಸುತ್ತಿಲ್ಲ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಒಂದು ಎಕರೆಯಲ್ಲಿ ಈರುಳ್ಳಿ ಬೆಳೆ ಬೆಳೆಯಲು ಕನಿಷ್ಠ 50,000 ರೂಪಾಯಿ ಖರ್ಚಾಗುತ್ತದೆ. ಆದರೆ ಮಾರುಕಟ್ಟೆಯಲ್ಲಿ ಕ್ವಿಂಟಲ್ಗೆ 200 ರೂಪಾಯಿದಿಂದ 500 ರೂಪಾಯಿ ತನಕ ಮಾರಾಟವಾಗುತ್ತಿದೆ. ಬೆಳೆಗೆ ಖರ್ಚು ಮಾಡಿದ ಹಣವು ವಾಪಸ್ ರೈತರಿಗೆ ಸಿಗುತ್ತಿಲ್ಲ. ಹಿಂಗಾರು ಆರಂಭವಾಗಿದ್ದು ಹಿಂಗಾರು ಬೆಳೆ ಬಿತ್ತನೆಗೂ ರೈತರಲ್ಲಿ ಹಣವಿಲ್ಲವಾಗಿದೆ. ಸರ್ಕಾರಗಳ ರೈತರ ಸಮಸ್ಯೆಯನ್ನ ಆಲಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರವು ಕೂಡಲೇ ಖರೀದಿ ಕೇಂದ್ರಗಳನ್ನ ಆರಂಭಿಸಿ ಈರುಳ್ಳಿಗೆ ಕ್ವಿಂಟಲ್ಗೆ 5,000 ರೂಪಾಯಿ ಬೆಂಬಲ ಬೆಲೆ ಘೋಷಿಸಬೇಕು. ಬೆಳೆ ಹಾನಿಯಾದ ರೈತರಿಗೆ ಎಕರೆಗೆ 50,000 ರೂಪಾಯಿ ಬೆಳೆ ಹಾನಿ ಪರಿಹಾರ ಘೋಷಿಸಬೇಕು ಎಂದು ಆಗ್ರಹಿಸಿದರು. ಸರ್ಕಾರವು ಸೋಮವಾರದ ಒಳಗೆ ಖರೀದಿ ಕೇಂದ್ರ ಆರಂಭಿಸಿ ಬೆಂಬಲ ಬೆಲೆಯಲ್ಲಿ ಈರುಳ್ಳಿ ಖರೀದಿಸಬೇಕು. ನಿರ್ಲಕ್ಷಿಸಿದರೆ ಮುಂಬರುವ ದಿನಗಳಲ್ಲಿ ಹುಬ್ಬಳ್ಳಿ ಧಾರವಾಡ ಹೆದ್ದಾರಿ ಬಂದ್ ಮಾಡಿ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಬೇಕಾಗುತ್ತದೆ. ಇದೇ ವೇಳೆ ಸ್ಥಳೀಯ ಶಾಸಕರ ಮನೆ ಮುತ್ತಿಗೆ ಹಾಕಲಾಗುತ್ತದೆ ಎಂದು ಎಚ್ಚರಿಸಿದರು. ಸ್ಥಳೀಯ ಈರುಳ್ಳಿ ಹೊರಗೆ ಹೋಗುತ್ತಿಲ್ಲ. ಮಹಾರಾಷ್ಟ್ರದ ಈರುಳ್ಳಿ ಮಾರಾಟಕ್ಕೆ ಆದ್ಯತೆ ನೀಡಲಾಗುತ್ತಿದೆ. ಇಲ್ಲಿನ ವರ್ತಕರು, ದಲ್ಲಾಳಿಗಳು ರೈತರ ಬೆಳೆಗೆ ಸರಿಯಾದ ಬೆಲೆ ನಿಗದಿ ಮಾಡುತ್ತಿಲ್ಲ. ರೈತರನ್ನ ಸುಲಿಗೆ ಮಾಡಲಾಗುತ್ತಿದೆ. ಈ ಬಗ್ಗೆ ಎಪಿಎಂಸಿ ಅಧಿಕಾರಿಗಳಲ್ಲಿ ದೂರು ನೀಡಿದರೂ ಕ್ರಮ ಕೈಗೊಳ್ಳಲಾಗುತ್ತಿಲ್ಲ ಎಂದು ಈಶ್ವರಪ್ಪರವರು ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಈರುಳ್ಳಿ ಕ್ವಿಂಟಲ್ಗೆ ಕನಿಷ್ಠ 2,000 ರೂಪಾಯಿಗೆ ಮಾರಾಟವಾದ್ರೆ ಬೆಳೆಗೆ ಖರ್ಚು ಮಾಡಿದ ಹಣವಾದರೂ ವಾಪಸ್ ಬರುತ್ತದೆ. ಅದು ಸಹ ಸಿಗುತ್ತಿಲ್ಲ. ಅತಿವೃಷ್ಟಿಯಿಂದ ಉದ್ದು, ಹೆಸರು ಸೇರಿದಂತೆ ಮುಂಗಾರಿನ ಬಹುತೇಕ ಬೆಳೆಗಳು ಹಾಳಾಗಿವೆ. ಹಿಂಗಾರಿನ ಬೆಳೆಗಳಿಗೂ ಇದೇ ಸಮಸ್ಯೆಯಾದ್ರೆ ರೈತರ ಮತ್ತೆ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುತ್ತಾರೆ ಎಂದು ನೋವನ್ನ ತೋಡಿಕೊಂಡರು. ಈ ಸಂದರ್ಭದಲ್ಲಿ ಶಿವಾನಂದ್ ಕರಿಗಾರ್, ಚೆನ್ನಪ್ಪ ಕಣ್ಣೂರ್, ಅಶೋಕ್ ಚಿಲ್ಲನ್ನವರ್, ಬಸವರಾಜ್, ಶಿವು ಹೂಗಾರ್, ರಾಜು ಕರ್ಮಡಿ, ರಫೀಕ್ ಕಳ್ಳಿಮಣ್ಣಿ, ಗುಳಪ್ಪ ತಿರ್ಕಪ್ನವರ್, ಸೇರಿದಂತೆ ಹುಬ್ಬಳ್ಳಿ ಗ್ರಾಮೀಣ ಪ್ರದೇಶದ ರೈತರು ಇನ್ನಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಬಂದೇವಿ ಮತ್ತೆಲ್ಲ ಸುತ್ತಮುತ್ತ ಗ್ರಾಮಗಳಿಂದ ಎಲ್ಲ ರೈತರು ಬಂದಾರ. ಇವತ್ತ ಉಳ್ಳಾಗಡ್ಡಿ ಬೆಲೆ ಪೂರ್ತಿಯಾಗಿ ಕ್ವಿಂಟಾಲಿಗೆ ಒಂದು 100, 200, 400, 500 ಆಗಿದ್ರಿಂದ ಇವತ್ತೆಲ್ಲಾ ರೈತರು ಹೋರಾಟದ ಹಾದಿಯನ್ನ ಹಿಡಿಬೇಕಾದಂತ ಅನಿವಾರ್ಯತೆ ಐತಿ. ಇವತ್ತ ಹೆಸರು ಖರೀದಿ ಕೇಂದ್ರ ಹೆಸರು ಬಂದ 2 ತಿಂಗಳಾತ, ಇದುವರೆಗೂ ಖರೀದಿ ಕೇಂದ್ರ ಮಾಡಾಕತ್ತಿಲ್ಲ. ಉಳ್ಳಾಗಡ್ಡಿ ಏನು ಬೆಂಬಲ ಬೆಲೆಯನ್ನ 2 ತಿಂಗಳ ಈಗ 2 ದಿನದ ಒಳಗನ ಮಾಡದ ಹೋದ್ರ ಮುಂದಿನ ದಿನದಲ್ಲಿ ಎಲ್ಲಾ ರೈತರು ಇವತ್ತ ಸಾಂಕೇತಿಕವಾಗಿ ನಾವು ಒಂದು ಹೇಳಕಂತ ಬಂದಿದ್ದೇವೆ. ಮುಂದಿನ ದಿನದಲ್ಲಿ ಎಲ್ಲಾ ಗ್ರಾಮಗಳ ರೈತರನ್ನ ಒಗ್ಗೂಡಿಸಿ ಈ ಹುಬ್ಬಳ್ಳಿಯ APMC ಮತ್ತೆಲ್ಲ ಮಾರ್ಕೆಟ್ಗಳನ್ನ ಬಂದ್ ಮಾಡುವಂತಹ ಒಂದು ಕೆಲಸವನ್ನ ಮಾಡ್ಬೇಕಂತ ಉದ್ದೇಶವನ್ನು ಹೊಂದಿದೆ. ಅಧಿಕಾರಿಗಳು ನಾವು ಸರ್ಕಾರದ ಜೊತೆ ಮಾತಾಡ್ತೀವಿ, ಸಚಿವರ ಜೊತೆ ಮಾತಾಡಿದ್ದೀವಿ, ಮುಖ್ಯಮಂತ್ರಿಗಳ ಜೊತೆ ಮಾತಾಡೀವಿ, ಮತ್ತೆ ಕೇಂದ್ರ ಸಚಿವರ ಜೊತೆ ಮಾತಾಡೀವಿ ಅಂತ ಹೇಳ್ತಾರ. ಆದ್ರ ಮಂತ್ರಿಗಳಿಗೆ ಮತ್ತ ಮುಖ್ಯಮಂತ್ರಿಗಳಿಗೆ, ಪ್ರಧಾನ ಮಂತ್ರಿಗಳಿಗೆ ಅವರಿಗೆ ರೈತರಿಗೆ ಸಹಾಯ ಮಾಡ್ಬೇಕನ್ನುವಂತ ಉದ್ದೇಶ ಇದ್ದಂಗೆ ಕಾಣಂಗಿಲ್ಲ. ಶಾಸಕರಿಗೆಲ್ಲ ಮಾತಾಡಿದೀವಿ, ಶಾಸಕರಿಗೂ ಅದನ್ನ ಹೇಳ್ತಾರ ಅವ್ರು, ನಾ ಈಗಾಗ್ಲೇ ಮಾತಾಡೀವಿ, ಮಾಡ್ತೀವಿ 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 ಅಂದ್ಮೇಲೆ ಇನ್ನೊಂದು ವಾರ ಅಂತಂದ್ರ ರೈತರು ಉಳ್ಳಾಗಡ್ಡಿನೇ ಇರಂಗಿಲ್ಲ. ನೋಡ್ತೀವ್ರಿ ಸೋಮವಾರ ಮಠ, ಸೋಮವಾರ ಮಾಡ್ಕೊಂಡು ನೋಡ್ಕೊಂಡು ಎಲ್ಲಾ ರೈತ ಮುಖಂಡರ ಜೊತೆ, ರೈತರ ಜೊತೆ ಎಲ್ಲಾ ಚರ್ಚೆ ಮಾಡ್ಕೊಂಡು ಒಂದು ಉಗ್ರವಾದಂತ ಒಂದು ಹೋರಾಟವನ್ನು ಮಾಡ್ಬೇಕಂತ ಮಾಡಿ.
ಈಗಾಗಲೇ 3 ತಿಂಗಳಿಂದ ನಾವು ಮನವಿಯನ್ನು ಸಲ್ಲಿಸ್ಕೊಂತ ಇದೇವ್ರಿ. ರೈತರಿಗೆ ಏನು ಕಷ್ಟ ಸುಖ ಬರ್ತೈತಿ ಆ ರೀತಿ ಸ್ಪಂದಿಸಲಿ ಸರ್ಕಾರ, ಅಧಿಕಾರಿಗಳು ಇದಕ್ಕೆ ಭಾಗವಹಿಸಿ ರೈತರಿಗೆ ಆಗ್ತಕ್ಕಂಥ ತೊಂದರೆಗಳನ್ನ ಸರಿಪಡಿಸಲಿ ಅಂತೇಳಿ ನಾವು ಈಗಾಗಲೇ ಸಾಕಷ್ಟು ಸರಿ ಮನವಿ ಮುಖಾಂತರ ಸರ್ಕಾರಕ್ಕೆ ತಿಳಿಸಿದೀವಿ. ಆದ್ರೂ ಕೂಡ ಯಾರು ಎಚ್ಚೆತ್ತು ನೋಡ್ತಾ ಇಲ್ಲ. ಈಗ ನಾವು ಬೀದಿಗೆ ಉಳ್ಳಾಗಡ್ಡಿ ಸುರಿದು ಪ್ರತಿಭಟನೆ ಮಾಡುವಂತದ್ದು ಅನಿವಾರ್ಯವಾಗೈತಿ. ಯಾಕಂತಂದ್ರೆ ಈಗಾಗಲೇ ಜಿಲ್ಲೆಯಾದ್ಯಂತ ಅನೇಕ ರೈತ ಸಂಘಗಳಿರ್ಬೋದು, ನಮ್ಮ ಆತ್ಮೀಯ ಸಹೋದರರಾದಂತ ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂತ ಶಿವಾನಂದ ಕರ್ಯಾರ್ ನೇತೃತ್ವದೊಳಗೆ ಇವತ್ತ ಈ APMC ಒಳಗ ಪ್ರತಿಭಟನೆಯನ್ನ ಹಾಕೊಂಡಿವಿ. ಈಗೂ ಕೂಡ ಸರ್ಕಾರಕ್ಕೆ ತಿಳಿಸಿ ಏನಾರ ಭರವಸೆ ಕೊಡ್ತಾರಂತ ನಮಗ್ ಭರವಸೆ ಐತಿ. ಒಂದ್ ವೇಳೆ ಅವ್ರು ಏನೂ ಮಾಡ್ದ ಹೋದ್ರ ನಾವು ಸೋಮವಾರದಿಂದ ಬೀದಿಗಿಳಿದು ಹೋರಾಟ ಮಾಡುವಂತದ್ದು ಅನಿವಾರ್ಯವಾಗೈತಿ. ನಾವು ಯಾವುದನ್ನು ಲೆಕ್ಕಿಸದ, ಪ್ರಾಣವನ್ನು ಕೂಡ ಲೆಕ್ಕಿಸದೆ ನಾವು ಬೀದಿಗಿಳಿದು ಹೋರಾಟ ಮಾಡುವಂತ ವ್ಯವಸ್ಥೆಯನ್ನ ನಾಳೆ ಸೋಮವಾರದಿಂದ ನಾವು ಪ್ರಾರಂಭ ಮಾಡ್ತೀವಿ. ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಧಾರವಾಡ ಜಿಲ್ಲಾ ಅಧ್ಯಕ್ಷ ಮುದುಕಣ್ಣ ಕಂಕೊಳ್ಳಿ ಅಂತ.
ಎಪಿಎಂಸಿ ಬರ್ಬೇಕಾದ್ರೆ ರೈತರ ಪರಿಸ್ಥಿತಿ ಕಲ್ಲು ಹೇರ್ಕೊಂಡ್ ಬರ್ಬೇಕು, ಕಲ್ಲು ಹೇರ್ಕೊಂಡ್ ಬಂದಂಗದ ಐತಿ ನೋಡ್ರಿ. ಪೂರ್ತಿ ಸರ್ಕಾರದವ್ರು ಈಗಾಗಲೇ ಉದ್ಯಮಿಗಳಿಗೆ ಹೊಲ ಕೊಡಕತ್ ಬಿಡ್ರಿ, ಬೇಕಾದಷ್ಟು ನೀವು ಹೊಲ ಹಿಡ್ಕೊಂತ ಇನ್ನೂ ಅಷ್ಟು ಎಲ್ಲಾ ರೈತರು ಒಂದೇ ಟೈಮ್ ಹಿಡ್ಕೊಂಡು ನಿಮ್ಮ ಹತ್ರ ಕೆಲ್ಸಕ್ಕೆ ಕರ್ಕೋರಿ, ಇನ್ನೂ ನೆಮ್ಮದಿಯಾಗಿ ಇರ್ತೀವಿ ನಾವೆಲ್ಲ. ಪೂರ್ತಿಯಾಗಿ ಎಲ್ಲ ರೈತರಿದ್ದಂತ ಹೊಲಗಳಿಗೆ ಅವ್ರಿಗೆ ಇವ್ರಿಗೆ ಕೊಡ್ರಿ, ನಮ್ಮನ್ನೆಲ್ಲ ಒಂದು ಕೆಲಸಕ್ಕೆ ಕರ್ಕೋರಿ. ಸುಮ್ಮನೆ ತಿಂಗಳ ಒಂದು 10-15 ಸಾವಿರ ರೂಪಾಯಿ ಮೇಲೆ ಜೀವನ ಬದುಕ್ತೀವಿ ಅಂತ ಒಂದು ಪರಿಸ್ಥಿತಿನೂ ಸಹ ರೈತರಿಗೆ ಇವತ್ತಿಲ್ಲ. ಮೆಣಸಿನಕಾಯಿ ಬೆಳೆಯಕತ್ತಿಲ್ಲ, ಮೆಣಸಿನಕಾಯಿ ರೇಟ್ ಇರಂಗಿಲ್ಲ. ಮೆಣಸಿನಕಾಯಿ ಬಂದ ಟೈಮ್ನಾಗ 5,000, 6,000, 10,000, 15,000, 20,000 ಲಾಸ್ಟ್. ಒಂದು ಎಕರೆಗೆ 5 ಕ್ವಿಂಟಲ್ ಸತ್ಕ ಮೆಣಸಿನಕಾಯಿ, 3 ಕ್ವಿಂಟಲ್ ಸತ್ಕ ಮೆಣಸಿನಕಾಯಿ ಬರಂಗಿಲ್ಲ ಒಂದ್ ಎಕರೆಗೆ. ಲೆಕ್ಕ ಹಾಕೋರಿ ಎಷ್ಟಾಗೈತೆ ಅನ್ನೋದ್ರ ಬಗ್ಗೆ. ನಾವು ಇನ್ನು ಕಡ್ಲಿದ ಏನೈತೆ ಹಣೆ ಬಾರಿ ಈಗಾಗಲೇ ಮಳೆ ಶುರು ಆಗೈತಿ, ಈಗಾಗಲೇ ಮಳೆ ಶುರು ಆಗೈತಿ. ಬಿತ್ತಿದಂತವೆಲ್ಲ ಅಲ್ಲೇ ಇಡಾಕತ್ತಾವ, ಕೆಲವಷ್ಟು ಬರೋ ತಗ್ಗು ಎಲ್ಲ ಬಾಳ ಹೋಗಾಕತ್ತಾವ. ಗೊತ್ತಾ, ಏನಾರ ನಾಚಿಗಿದ್ದಂತವ್ರು ಏನಾರ ಆಗಿದ್ರಿ ಅಂತಂದ್ರೆ ಒಂದ್ ಎಕರೆಗೆ ಶೀಘ್ರದಲ್ಲೇ 1 ಎಕರೆಗೆ 50,000 ರೂಪಾಯಿ ಪರಿಹಾರವನ್ನ ಕೊಡ್ಬೇಕ. ಉಳ್ಳಾಗಡ್ಡಿಗೆ ಒಂದು ಕ್ವಿಂಟಲ್ಗೆ 5,000 ರೂಪಾಯಿ ಕೊಡ್ಬೇಕ. ಇರ್ಲ ಹೋದ್ರೆ ನಾಳಿಂದ ನಾವು ಪ್ರತಿಯೊಂದು ಗ್ರಾಮಗಳಿಗೆ ಹೋಗ್ತೇವೆ, ಪ್ರತಿಯೊಂದು ಗ್ರಾಮದ ರೈತರ ಜೊತೆ ಮಾತಾಡ್ತೇವೆ. ಮುಂದಿನ ದಿನ ಇದೇ ಎಪಿಎಂಸಿಗೆ ಬಂದು ಮುಂದಿನ ಒಂದು ಆಗು ಹೋಗುಗಳಿಗೆ ನೀವೆಲ್ಲ ನೀವು ಸರ್ಕಾರದವರ ಕಾರಣಕ್ಕಿರಿ, ಇಷ್ಟಕ್ಕ ನಾವು ಸುಮ್ಮನೆ ಇರುವಂತದ್ದು ಅಲ್ಲ ಅನ್ನುವಂಥದ್ದನ್ನ ಇವತ್ತು ನಿಮಗೆ ಹೇಳಕ್ ಬಂದೆವು.
ಹೀಗಾಗಿ ರೈತರು ಇದು ಒಂದೇ ಅಲ್ಲ, ಇನ್ನೂ ಸಾಕಷ್ಟು ನೂರಾರು ಅನುಕೂಲ. ಇಲ್ಲಿದ್ದಂತ ರೈತರು ಅಷ್ಟೇ ಅಲ್ಲ, ಧಾರವಾಡ ಜಿಲ್ಲೆದೊಳಗಿದ್ದಂತ ರೈತರು ಅಷ್ಟು ಉತ್ತಾರ ತಗೋರಿ. ನಿಮ್ಮ ಮೊಬೈಲ್ನಾಗ ಯಾವ ಸರ್ವೆ ನಂಬರ್ ಹೊಡೆದು ಬರ್ತಾವ, ಒಂದು ಉತ್ತಾರವಾಗರ ಬೋಜ ಇಲ್ಲ ಅಂತ ಒಬ್ಬ ರೈತ ತಂದು ತೋರಿಸ್ಕೊಡ್ರಿ. ಈ ಟ್ರ್ಯಾಕ್ಟರ್ ಇದು ಲೋನ್, ಈ ಟ್ರ್ಯಾಕ್ಟರ್ ಇದು ಲೋನ್, ಬೈಕ್ ಅದು ಲೋನ್, ಯಾವ್ಯಾವ ಅದಾವ, ಎಷ್ಟು ಹೆಚ್ಚಿಗೆ ಎಷ್ಟು ಲೋನ್ ಕೊಡ್ತೀರಿ? ಒಬ್ಬ ರೈತನವರ ಅಕಸ್ಮಾತ್ ನೀವು ಉತ್ತಾರ ಫುಲ್ಲ ಐತಪ್ಪ, ಕ್ಲಿಯರ್ ಐತಿ, 10 ಎಕರೆ ಇದ್ದ ಒಂದ್ ಐತಿ, 5 ಎಕರೆ ಇದ್ದ ಒಂದ್ ಐತಿ, 20 ಎಕರೆ ಇದ್ದ ಒಂದ್ ಐತಿ, 1 ಎಕರೆ ಇದ್ದ ಒಂದು ಉತ್ತಾರ ಕ್ಲಿಯರ್ ಐತಿ ಅಂತಂದ್ರೆ ನೀವು ಎರಡೂ ಸರ್ಕಾರ ನೀವು ಏನ್ ಹೇಳ್ತೇವೆ ಅದ್ರ ಕೇಳ್ತಾನ. ಅದೆಷ್ಟರ ವಸ್ತು ಮೇಲೂ ಬೋಜ, ಎಷ್ಟೋ ಅಷ್ಟು ಟ್ರ್ಯಾಕ್ಟರ್ ತೊಗೊಂಡ್ರು ಬೋಜ, ಬೈಕ್ ತೊಗೊಂಡ್ರು ಬೋಜ. ಅವನ್ನ ಯಾವಾಗ ಹೇಳಿದ್ರು ರೈತ ಸಾಲ ಯಾವಾಗ ಹೇಳಿದ್ರು? ಹೊಲ ಮಾರ ಹೇಳಿದ್ರು, ಮದುವೆ ಮಾಡ್ಬೇಕಾದ್ರೆ ಹೊಲ ಮಾರ ಹೇಳಿದ್ರು, ಮನೆ ಹಾಕ್ಬೇಕಾದ್ರೆ ಹೊಲ ಮಾರ ಮನೆ ಹಾಕುದು. ಇಂಥ ಒಂದು ರೈತರ ಪರಿಸ್ಥಿತಿ ಇದ್ದಾಗ ಈ ಕೇಂದ್ರ ಮಂತ್ರಿಗಳಿರ್ಬೋದು, ರಾಜ್ಯ ಮಂತ್ರಿಗಳಿರ್ಬೋದು, ಎಲ್ಲ ಶಾಸಕರಿರ್ಬೋದು, ನಮ್ಮ ಭಾಗದ ಶಾಸಕ ಸತತವಾಗಿ ಹಸಿರು ಪಂಜೆ ಹಾಕೊಂಡಿರ್ತಾನೆ ಎನ್.ಎಚ್. ಕೊಂಡ್ರೆಡ್ಡಿ. ಯಾರ ಮಂದಿ ಕೂಡಲೇ ಏನು ಮಾತಾಡಿ ಮಂದಿ ಕೂಡಲೇ ಅಡ್ವರ್ಟೈಸ್ಮೆಂಟ್ ಕಾಸ ರಾಜಕಾರಣ ಮಾಡಿ ಇವತ್ತು MLA ಆಗ್ಯಾನ. ಇವತ್ತು ನವಲಗುಂದ ಭಾಗದ ನಮ್ಗೆಲ್ಲ ನವಲಗುಂದ ಭಾಗದ ರೈತರು ನಾವೆಲ್ಲ ಬಹಳಷ್ಟು ಜನ. ಅದು ಅವನ ಕಣ್ಣಿ ಕಾಣಕತ್ತಿಲ್ಲ. ದಿನ ಮುಖ್ಯಮಂತ್ರಿ ಅವ್ರ ಜೊತೆ ಇರ್ತಾನ, ದಿನ ಉಪಮುಖ್ಯಮಂತ್ರಿ ಅವ್ರ ಜೊತೆ ಇರ್ತಾನ. ಫೋಟೋದಾಗ ನಾವೆಲ್ಲ ನೋಡ್ತೀವಿ ವಾಟ್ಸಪ್ ಫೇಸ್ಬುಕ್ನಾಗ. ಇವತ್ತ ಕೋನ್ ರೆಡ್ಡಿಗೆ ಇವತ್ತ ನಾವು ಹೇಳಕ್ ಇಷ್ಟಪಡ್ತೇನೆ, ಇವತ್ತು ನಾವು ರೈತರು ಹೋರಾಟ ಮಾಡಕತ್ತೇವಿ. ನೀನು ಹುಬ್ಬಳ್ಳಿ ಒಳಗದಿಯೋ, ಬೆಂಗಳೂರಾಗದಿಯೋ, ಧಾರವಾಡದಾಗದಿಯೋ, ನಾವು ಬಾ. ಇಲ್ಲ ಸೋಮವಾರದ ಒಳಗಾಗಿ ಈ ಒಂದು ಉಳ್ಳಾಗಡ್ಡಿ ಬೆಲೆ ಸ್ಥಿರ ಆಗಲಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಮಾಡ್ತಕ್ಕಂಥ ಹೋರಾಟ ಬಹಳಷ್ಟು ಬಹಳಷ್ಟು ಪ್ರಬಲವಾಗಿರ್ತೈತಿ ಅನ್ನುವಂತ ಮಾತನ್ನ ಈ ಸಂದರ್ಭದಾಗ ಹೇಳ್ತಾ, ಬಹಳಷ್ಟು ರೈತರು ಇವತ್ತ ಒಂದೇ ದಿನ ನಾವು ನಿನ್ನೆ ದಿನ ಕರೆ ಕೊಟ್ಟು ಇವತ್ತು ಹೋಗೋಣ ಅಂದಾಗ ನಾವೆಲ್ಲ ನಮ್ಮ ಟ್ರ್ಯಾಕ್ಟರ್ಗಳ ಮೂಲಕ ಬಂದಿರಿ. ಇವತ್ತ ಸಾಕಷ್ಟು ನೂರಾರು ಚಕ್ರಗಳು ಬರ್ತಿತ್ತು ತೊಗೊಂಬಂದ್ರ ಎಲ್ಲ ಸಾರ್ವಜನಿಕರಿಗೆ ಹುಬ್ಬಳ್ಳಿಯಲ್ಲಿ ಇದ್ದಂತವ್ರಿಗೆ ಎಲ್ಲರೂ ನಮ್ಮವರ ಇರ್ತಾರೆ, ಎಲ್ಲರಿಗೂ ತೊಂದರೆ ಕೊಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಸಾಂಕೇತಿಕವಾಗಿ ನಾವು ಬಂದೇವಿ. ಹಂಗ ಏನಾರ ಬರುದು ಅಂತಂದ್ರೆ ಚಕ್ರಿ, ಎತ್ತು, ಎಮ್ಮಿ, ಕತ್ತಿ, ಕ್ವಾನ ಏನೇನೋ ಮನ್ಯಾಗೆಲ್ಲ ತಂದ್ಬಿಡ್ತೇವೆ. ಇಲ್ಲೇ ಎಲ್ಲ ಗಿಡಕ್ಕರ ದಾರಿಗೆ ಬಾರಿ ರೋಡ್ನಾಗ ಕಟ್ಬಿಡ್ತೇವೆ. ಅಂತ ಪರಿಸ್ಥಿತಿ ಆಗಬಾರ್ದು. ಇವತ್ತ ಸರ್ಕಾರ ಎಚ್ಚೆತ್ಕೋಬೇಕು, ಎರಡೂ ಸರ್ಕಾರ ಎಚ್ಚೆತ್ಕೋಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಾಗ ಹೇಳಿ, ಇನ್ನೂ ಹಲವಾರು ರೈತರ ತೊಂದರೆಗಳದಾವು, ಎಲ್ಲ ಒಮ್ಮೆಲೆ ಮಾತಾಡಕ್ ಆಗಂಗಿಲ್ಲ, ಅವೆಲ್ಲ ಮುಗಿದ ಅಧ್ಯಾಯ ಅದ ರೈತರದ. ಇವತ್ ಮ್ಯಾಲಿನ ಹಂಗೆ ಆತ, ಇವತ್ ಬೇವು ಇವತ್ ಹೊಲಕ್ ಹೋಯ್ತೆ ಉಪಯೋಗ ಬರಾಕತ್ತಾವ ಅಂತೇಳಿ ಇವತ್ತು ಬೇವು ಅದಾವ. ಹುಡುಕಿನ ವಸ್ತು ಚೊಣ್ಣ ಒಂದು ಎಲ್ಲ ಹರಿದಾವ್, ಇಡೀ ಭಾರತ ಇಡೀ ದೇಶನ ಕಾಣ್ತೈತೆ ಹೆಂಗದಾವ್, ಎಲ್ಲಾರು ಚೊಣ್ಣನು ಹರಿದಾವ ಈಗಿನ. ಇದೇನ ಇದು ಸುಮ್ಮನೆ ಕಾಮಿಡಿಗೆ ಮಾತಾಡುವಂತ ಮಾತಲ್ಲ, ಇದು ಒಂದು ನೈಜವಾದಂತ ಘಟನೆ, ನೈಜವಾದಂತ ರೈತನ ಪರಿಸ್ಥಿತಿ. ಇವತ್ತು ಸಾಲ ಕೊಟ್ಟಂತವ್ರು ಮುಂಗಾರಿ ಬಂದ್ ಕೂಡ್ಲೆ ಹೆಸರು ಬಂದ್ ಕೂಡ್ಲೆ ಕೊಡ್ತೇನೆ, ಉಳ್ಳಾಗಡ್ಡಿ ಬಂದ್ ಕೂಡ್ಲೆ ಕೊಡ್ತೇನೆ, ಹಿಂಗ ಬಂದ್ ಕೂಡ್ಲೆ ಕೊಡ್ತೇನೆ, ಗೋವಿನ ಜೋಳ ಬಂದ್ ಕೂಡ್ಲೆ ಕೊಡ್ತೇನೆ. ಹಿಂಗಾದಾಗ ರೈತರ ಪರಿಸ್ಥಿತಿ ಏನಾಕತಿ ಅನ್ನೋದ್ರ ಬಗ್ಗೆ ವಿಚಾರ ಮಾಡ್ರಿ. ಹಿಂಗಾಗಿ ಸಾಯ್ತಾರ. ಸತ್ತಾಗ 5-10 ಸಾವಿರ ರೂಪಾಯಿ ಅವ್ರಿಗೆ ಬಂದ 5-10 ಲಕ್ಷ ರೂಪಾಯಿ ಅವ್ರಿಗೆ ಬಂದ ಪರಿಹಾರ ಕೊಡ್ತೀನಿ, ನಿಮ್ಗೆ ನಾಚಿ ಬರಂಗಿಲ್ಲ, ಇದ್ದಾಗ ಕೊಡ್ರಿ.
ಇದ್ದಾಗ ಒಂದ್ 50 ಕೋಟಿ 100 ಕೋಟಿ ರೈತರಿಗೆ ಕೊಟ್ರ ಅಂತಂದ್ರ ತೊಂದ್ರೆ ಇದ್ರೆ ಬರ್ತಾನಿಲ್ಲ, ತೊಂದ್ರೆ ಇರ್ಲಿಕ್ಕೆ ಇಲ್ಲ ಬರ್ತಾನೆ. ಇಲ್ಲಿ ಮಟ ಬರಾಕ ಹೊಲದಾನ ಕೆಲಸನ ಹೊರ ಮಾಡಕ್ ಆಗಂಗಿಲ್ಲ. ತೊಂದ್ರೆ ಇರ್ಲಿಲ್ಲ ಅವ್ರು ಹುಬ್ಬಳ್ಳಿಗೆ ಯಾಕೆ ಬರ್ತೇವೆ? ಇಲ್ಲಿ ಏನ್ ಕೆಲಸ ಐತೆ ನಮ್ದು? ಹೊಲದಾಗ ಕೆಲಸ ಅದಾವ. ಇವತ್ತ ಈ ಒಂದು ಹೋರಾಟ ಇವತ್ತಿನ ಮಟ್ಟಿಗೆ ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ. ಯಾರಿಗೂ ತೊಂದರೆ ಕೊಡ್ಬೇಕನ್ನುವಂತ ಉದ್ದೇಶ ನಮ್ಮದಿಲ್ಲ. ಆದ್ರ ಆಕಸ್ಮಿಕವಾಗಿ ರೈತ ಪೂರ್ತಿಯಾಗಿ ಗೋಡೆಗೆ ಹತ್ತಿನ್ನು ಅಂತಂದ್ರ ಆ ನಂತರ ಅದಕ್ಕಾಗುವಂತ ಅನಾಹುತಗಳಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಮತ್ತು ಕೇಂದ್ರ ಮಂತ್ರಿಗಳು, ಎಲ್ಲಾ ಶಾಸಕರು ಅನ್ನುವಂಥದ್ದನ್ನ ಇವತ್ತು ನೀವು ಬರೆದು ಇಟ್ಕೊಂಡ್ಬಿಡ್ರಿ ಅನ್ನುವಂತ ಮಾತನ್ನ ಈ ಸಂದರ್ಭದಾಗ ಹೇಳಿ ಎಲ್ಲರಿಗೂ ನಮಸ್ಕಾರವನ್ನ ಹೇಳಿ, ಬಹಳಷ್ಟು ರೈತ ಮುಖಂಡರು ಸಹ ಇಲ್ಲಿ ಬಂದಾರೆ, ಎಲ್ಲರಿಗೂ ನಮಸ್ಕಾರವನ್ನ ಹೇಳಿ ಮಾಧ್ಯಮದ ನಮ್ಮೆಲ್ಲ ಸ್ನೇಹಿತರಿಗೆ, ಪೊಲೀಸ್ ಇಲಾಖೆ ಎಲ್ಲ ಅಧಿಕಾರಿ ವರ್ಗದವರಿಗೆ ವಂದನೆಗಳನ್ನು ಹೇಳಿ ನಾನು ಯಾರ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಆಯ್ತು ಸರ್, ತಮ್ಮ ಮನವಿಯನ್ನು ಕೊಟ್ಟಿದ್ರಲ್ಲ ಆಲ್ರೆಡಿ, ತಾವು ಮನವಿ ಕೊಡೋ ಪೂರ್ವದಲ್ಲೇ ಆಲ್ರೆಡಿ ಪ್ರಸ್ತಾವನೆ ಹೋಗಿದೆ ಸರ್. ಇಲ್ಲ ಇಲ್ಲ, ಮಾಡ್ತೀವಿ ಸರ್, ಡೆಫಿನೆಟ್ಲಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.